Hi guys, welcome to my channel. ನಾನು ನಿಮ್ಮ ನೆಚ್ಚಿನ ಮಂತ್ರಂ ಶೆಟ್ಟಿ. ಇವತ್ತು ನೋಡ್ಬೋದು ನಮ್ಮ ಜೊತೆ ಇದೆ ಫಿಫ್ತ್ ಜನರೇಷನ್ ಆಫ್ RX. ಇದು ಬಂದ್ಬಿಟ್ಟು Lexus RX 500h. ಇದರಲ್ಲಿ ಟರ್ಬೋ ಚಾರ್ಜ್ ಇಂಜಿನ್ ಸಿಗುತ್ತೆ. ಇದರಲ್ಲಿ ಒಂದು ನಾನ್ ಟರ್ಬೋ ಚಾರ್ಜ್ ಇಂಜಿನ್ ವೇರಿಯಂಟ್ ಕೂಡ ಬರುತ್ತೆ. ಅದು ಬಂದ್ಬಿಟ್ಟು RX 350h. So ಇದು ಬಂದ್ಬಿಟ್ಟು ಇದು ಹೈಬ್ರಿಡ್ ಗಾಡಿ. ಇದರಲ್ಲಿ ನಿಮಗೆ ಹೈಬ್ರಿಡ್ ಎಲೆಕ್ಟ್ರಿಕ್ ಮೋಟರ್ ಮತ್ತು ಇಂಜಿನ್ ಎರಡು ಸಿಗುತ್ತೆ. ಈ ಗಾಡಿ electric motor 2.4 litre turbocharged engine ಜೊತೆ ಪ್ಯಾಚಪ್ ಆಗಿದೆ. ಲೈಕ್ ಇದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಸ್ಮೂತ್ ಆಗಿದೆ. ನಿಮಗೆ ಯಾವಾಗಾದ್ರು ಥ್ರಾಟಲ್ ಏನಾದ್ರು ಕೊಟ್ಟರೆ ಇಮಿಡಿಯೇಟ್ ಕ್ವಿಕ್ ರೆಸ್ಪಾನ್ಸ್ ಸಿಗುತ್ತೆ. ಅಷ್ಟು ಚೆನ್ನಾಗಿ ಇದರ ಬ್ಯಾಟ್ರಿ ಮತ್ತು ಇಂಜಿನ್ ಒಟ್ಟಿಗೆ ವರ್ಕ್ ಆಗುತ್ತೆ. ಸೊ ಇದು ಬಂದು ನಾವು ಹೇಳಿದಾಗೆ ಇದು ಬಂದ್ಬಿಟ್ಟು Lexus 500h F Sport. ಇದು F Sport ಆಗಿರೋದ್ರಿಂದ ಇದು ನೋಡ್ಬೋದು ಎಷ್ಟೊಂದು ಕಡೆ ಗ್ಲಾಸ್ ಬ್ಲ್ಯಾಕ್ ಬಿಟ್ಟಿದ್ದಾರೆ. ಸೊ ಲುಕ್ಸಲ್ಲಿ ಇದು ತುಂಬ ಶಾರ್ಪ್ ಡಿಸೈನ್ ಇದೆ ಮತ್ತು ಸಖತ್ತಾಗಿ ಕಾಣಿಸುತ್ತೆ. ರೋಡ್ ಪ್ರೆಸೆನ್ಸ್ ಈ ಗಾಡಿದು ಸೂಪರ್ ಆಗಿದೆ. ನೀವು ನೋಡ್ಬೋದು ಲೆಕ್ಸಸ್ದು ಸಿಗ್ನೇಚರ್ ಸ್ಪಿಂಡಲ್ ಗ್ರಿಲ್ ಹೇಗೆ ಬಂಪರ್ ಒಳಗಡೆನೆ ಇಂಟಿಗ್ರೇಟ್ ಮಾಡಿದ್ದಾರೆ, ಸ್ಮೂತಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಮತ್ತು ನೀವು ನೋಡ್ಬೋದು ಇಲ್ಲಿ ನಿಮಗೆ ಸಿಗ್ನೇಚರ್ ಲೆಕ್ಸಸ್ ಏನು DRL ಸಿಗುತ್ತೆ ಮತ್ತು 3 ಪ್ರೊಜೆಕ್ಟರ್ ಸೆಟ್ ಹೆಡ್ಲೈಟ್ ಸೆಟಪ್ ಸಿಗುತ್ತೆ. ಮತ್ತು ಅಷ್ಟೇ ಅಲ್ಲ, ನಿಮಗೆ ಹೆಡ್ಲೈಟ್ ವಾಷರ್ಸ್ ಕೂಡ ಸಿಗುತ್ತೆ ಈ ಗಾಡಿಯಲ್ಲಿ. ಫಾಗ್ ಲ್ಯಾಂಪ್ಸ್ ಬಂದ್ಬಿಟ್ಟು ಕೆಳಗಡೆ ಪ್ಲೇಸ್ ಮಾಡಿದ್ದಾರೆ. ಏರ್ ವೆಂಟ್ಸ್ ಕೂಡ ಸಿಗುತ್ತೆ ಮತ್ತು ನಿಮಗೆ ಬಂಪರಲ್ಲಿ ಫುಲ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮಗೆ ಸೈಡ್ ಪ್ರೊಫೈಲಲ್ಲಿ 235 R21 wheel ಸಿಗುತ್ತೆ. ಇದರಲ್ಲಿ 21 ಇಂಚ್ ಅಲಾಯ್ ವೀಲ್ ಹಾಕಿ ಕೊಟ್ಟಿದ್ದಾರೆ. ಅಲಾಯ್ ವೀಲ್ ನೋಡ್ಬೋದು ಗಾಡಿ ಜೊತೆ ಹೆಂಗೆ ಕಾಂಪ್ಲಿಮೆಂಟ್ ಆಗ್ತಿದೆ. ಅದ್ರ ಕಲರ್ ಕೂಡ ಅಷ್ಟೇ ಗಾಡಿ ಜೊತೆ ಕರೆಕ್ಟಾಗಿ ಕಾಂಪ್ಲಿಮೆಂಟ್ ಆಗ್ತಿದೆ. ಸೊ ನೀವು ನೋಡ್ಬೋದು ಸೈಡ್ ORVMಸ್ನ ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ಕೊಟ್ಟಿದ್ದಾರೆ ಮತ್ತು ಸೈಡ್ ಟರ್ನ್ ಇಂಡಿಕೇಟರ್ಸ್ ಕೂಡ ಇದೆ. ಮತ್ತು ಇಲ್ಲಿ ನಿಮ್ಗೊಂದು ಡಾರ್ಕ್ ಕ್ರೋಮ್ ಲೈನ್ ರನ್ ಆಗ್ತಿರೋದು ಕಾಣಿಸುತ್ತೆ. ಇದು ಪ್ರಾಪರ್ ಕ್ರೋಮ್ ಅಲ್ಲ, ಆ ಕ್ರೋಮ್ಗೆ ಸ್ವಲ್ಪ ಟಿಂಟ್ ಹಾಕಿದ್ದಾರೆ. ಸೊ ಅದು ಸಖತ್ ಒಂದು ಸ್ಪೋರ್ಟಿ ಟಚ್ ಅಪ್ ಕೊಡ್ತಿದ್ದಾರೆ ಕಾರ್ಗೆ. ಮತ್ತು ನಿಮಗೆ ಎಲ್ಲ ಡೋರ್ಸಲ್ಲೂ ಕೀಲೆಸ್ ಎಂಟ್ರಿ ಫೀಚರ್ ಇದೆ. ಸೊ ನೀವು ಈ ಕೈ ಹಾಕಿದ ತಕ್ಷಣ ಗಾಡಿ ಅನ್ಲಾಕ್ ಆಗಿಬಿಡುತ್ತೆ. ಮತ್ತು ನೋಡ್ಬೋದು ಫ್ರಂಟಲ್ಲಿರೋ ಶಾರ್ಪ್ ಡಿಸೈನ್ ಸೈಡಲ್ಲಿ ಕೂಡ ಕಂಟಿನ್ಯೂ ಆಗಿದೆ. ಮತ್ತು ಈ ಹಿಂದ್ಗಡೆ ಕ್ವಾರ್ಟರ್ ಗ್ಲಾಸ್ ಇದೆಯಲ್ಲ, ಈ ಕ್ವಾರ್ಟರ್ ಗ್ಲಾಸ್ ಡಿಸೈನ್ ಆಗಿರೋ ಸ್ಟೈಲ್ ನಂಗೆ ತುಂಬ ಇಷ್ಟ ಆಯಿತು. ಸೊ ನೋಡ್ಬೋದು ಗಾಡಿಯಲ್ಲಿ ಕಂಪ್ಲೀಟ್ ಬಾಡಿ ಕ್ಲಾಡಿಂಗ್ ಕೂಡ ಇದೆ. ಅದನ್ನು ಫುಲ್ ಬಾಡಿ ಕಲರ್ಗೆ ಮ್ಯಾಚ್ ಮಾಡಿದ್ದಾರೆ. ಸ್ಪೋರ್ಟಿಯಾಗಿ ಕಾಣಿಸುತ್ತೆ. ಮತ್ತು ನೀವು ನೋಡ್ಬೋದು ಕ್ಲಾಡಿಂಗ್ ಮೇಲೆ ಈ ಚಿಕ್ಕ ಒಂದು ಪಾರ್ಟ್ ಇದೆಯಲ್ಲ, ಇದು ನೋಡಿ ಚಿಕ್ಕ ಚಿಕ್ಕ ಡೀಟೇಲ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಏರೋಡೈನಮಿಕ್ಸ್ಗೆ. ಮತ್ತು ರಿಯರ್ ಪ್ರೊಫೈಲ್ ನೀವು ಚೆಕ್ಔಟ್ ಮಾಡ್ಬೋದು. ತುಂಬ ಕ್ಲೀನಾಗಿ ನೀಟ್ ವಾವ್ ಡಿಸೈನ್ ಅಂತಾರಲ್ಲೋ ಆ ಥರ ಡಿಸೈನ್ ಸಿಕ್ಕಿದೆ. ನೋಡ್ಬೋದು ನಿಮಗೆ connecting LED tail light night ಟೈಮಲ್ಲಿ ನಿಜವಾಗ್ಲೂ ಸಖತ್ತಾಗಿ ಕಾಣಿಸುತ್ತೆ. ನಿಮ್ಗೆ ಅದ್ರ ಮೇಲೆ ಲೆಕ್ಸಸ್ ಬ್ಯಾಜಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು RX 500h Direct 4. Direct 4 ಅಂದರೆ ಇದು ಆಲ್ ವೀಲ್ ಡ್ರೈವ್ ಅಂತ. ಇದರಲ್ಲಿ ನಿಮ್ಗೆ ಆಲ್ ವೀಲ್ ಡ್ರೈವ್ ಸಿಗುತ್ತೆ. ಮತ್ತು ನೀವು ನೋಡ್ಬೋದು ಮೇಲೆ ನಿಮಗೆ ಶಾರ್ಕ್ ಫಿನ್ ಆ್ಯಂಟಿನ ಸಿಗುತ್ತೆ. ಮತ್ತು ನಿಮಗೆ ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಸ್ಪಾಯ್ಲರ್ನ ಕೂಡ ಸ್ವಲ್ಪ ಟಿಲ್ಟ್ ಮಾಡಿದ್ದಾರೆ ಏರೋಡೈನಮಿಕ್ಸ್ಗೋಸ್ಕರ. ಮತ್ತು ನೀವೆಲ್ಲ ಅನ್ಕೊಳ್ತಿರ್ಬೋದು, ಇಷ್ಟು ಕಾಸ್ಟ್ಲಿ, ಇಷ್ಟು ದುಡ್ಡು ಕೊಟ್ಟಿನ್ನು ಈ ಗಾಡಿಯಲ್ಲಿ ವೈಪರ್ ಇಲ್ವಾ ಅಂತ. ವೈಪರ್ ಬಂದ್ಬಿಟ್ಟು ಇದು ಗಾಡಿ ನೀಟಾಗಿ ಕಾಣಿಸ್ಬೇಕಂತ ವೈಪರ್ನ ಸ್ಪಾಯ್ಲರ್ ಕೆಳಗಡೆ ಹಿಡನ್ ಮಾಡಿದ್ದಾರೆ. ನಾವು ಯಾವಾಗ ವೈಪರ್ನ ಆನ್ ಮಾಡ್ತೀವಿ, ಅವಾಗ ವೈಪರ್ ಕೆಳಗಡೆ ಬರುತ್ತೆ. ಮತ್ತು ನೀವು ಇಲ್ಲಿ ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ನೋಡ್ಬೋದು. ಮತ್ತು ರಿಯರಲ್ಲಿ ನೋಡ್ಬೋದು, ಡಿಸೈನ್ ಕೆಳಗಡೆ ಬಂಪರ್ ಸೈಡಲ್ಲಿ ಶಾರ್ಪ್ ಆಗಿ ಕೊಟ್ಟಿದ್ದಾರೆ, ಒಂಥರ ಸ್ಪೋರ್ಟಿ ಲುಕ್ ಬರುತ್ತೆ. ಮತ್ತು ನಿಮಗೆ ಬೂಟ್ಸ್ ಓಪನ್ ಇದೆಯಲ್ಲ, ಇದರಲ್ಲಿ ನಿಮಗೆ hands free like boot opening option ಇದೆ. ನೀವು ಕೀನ ಬೂಟ್ ಹತ್ರ ಹೋಗಿ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ಅದೇ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಇನ್ನೊಂದು ನಿಮಗೆ ಅಲ್ಲೇ ಬಟನ್ ಇಂದ ಓಪನ್ ಮಾಡ್ಬೋದು. ಅಥವಾ ಇನ್ನೊಂದು ವೇ ಏನಂದ್ರೆ, ಕೀ ಇದೆಯಲ್ಲ, ಕೀನ ನೀವು ಏನು ಬೂಟ್ ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ ಬೂಟು. ನೋಡ್ಬೋದು, ನನ್ನ ಕೀಯಲ್ಲಿ ಬಟನ್ ಪ್ರೆಸ್ ಮಾಡಿದೆ, ಬೂಟ್ ಆಟೋಮೆಟಿಕ್ ಆಗಿ ಓಪನ್ ಆಯಿತು. ಸೊ ಈ ಕಾರಲ್ಲಿ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಂದ್ರೆ, ಇದರಲ್ಲಿ ನಿಮಗೆ 461 litres boot space ಸಿಗುತ್ತೆ. ನೋಡ್ಬೋದು ಎಷ್ಟು ದೊಡ್ಡ ಜಾಗ ಇದೆ ಅಂತ. ಮತ್ತೆ ಇದರಲ್ಲಿ ರಿಟ್ರಾಕ್ಟೇಬಲ್ ಪಾರ್ಷಲ್ ಸೆಲ್ಫ್ ಸಿಗುತ್ತೆ. ನೋಡಿ, ನೀವು ಈ ಥರ ಪಾರ್ಷಲ್ ಸೆಲ್ಫ್ನ ಈ ಥರ ಹಾಕೊಳ್ಬೋದು ಅಥವಾ ವಾಪಸ್ ಹಿಂಗೆ ಬಿಡ್ಬೋದು. ನಿಮ್ಗೆ ಎಲ್ಲ ಕಡೆ ಹುಕ್ ಸಿಕ್ಕಿದೆ. ಮತ್ತು ನೀವು ನೋಡ್ಬೋದು, ರಿಯರ್ ಸೀಟ್ ಇದೆಯಲ್ಲ, ಅದು 40-20-40 ಸ್ಪ್ಲಿಟ್ಟಲ್ಲಿ ಫೋಲ್ಡ್ ಆಗುತ್ತೆ. ನಿಮ್ಗೆ ಇಲ್ಲಿ ಬಟನ್ ಸಿಗುತ್ತೆ ನೋಡಿ. ಈ ಬಟನ್ನ ನೀವು ಕ್ಲಿಕ್ ಮಾಡಿದಾಗ ನೋಡಿ, ನೋಡ್ಬೋದು, ಅಲ್ಲಿ ಎಲೆಕ್ಟ್ರಿಕಲಿ ಸೀಟ್ ಫೋಲ್ಡ್ ಆಗ್ತಿದೆ. ಇದು ಒಂದಕ್ಕೆ ಅಲ್ಲ, ಲೆಫ್ಟ್ ಮತ್ತೆ ರೈಟ್ ಎರಡು ಸೀಟ್ನ ನೀವು ಎಲೆಕ್ಟ್ರಿಕಲಿ ಫೋಲ್ಡ್ ಅಥವಾ ವಾಪಸ್ ರಿಟ್ರಾಕ್ಟ್ ಮಾಡ್ಕೊಳ್ಬೋದು. ಸೊ ಈಗ ಈ ಗಾಡಿಯ ಇಂಟೀರಿಯರ್ ಬಗ್ಗೆ ಮಾತಾಡ್ಬೇಕಂದ್ರೆ, ನೀವು ನೋಡ್ಬೋದು, ಫಸ್ಟ್ ಆಫ್ ಆಲ್ ಈ ಡೋರ್ಸ್ ತುಂಬಾ ಹೆವಿ ಆಗಿದೆ ಮತ್ತೆ ತುಂಬಾ ತಿಕ್ಕಿದೆ. ಮತ್ತು ಡೋರ್ ಸೈಡಲ್ಲೆಲ್ಲ ಇನ್ಸುಲೇಷನ್ಗೆ ತುಂಬಾ ಮಾಡಿದ್ದಾರೆ. ಲೈಕ್ ಹೊರಗಡೆ ರೋಡ್ ನಾಯ್ಸ್ ಎಲ್ಲ ನಿಮ್ಗೆ ಕೇಳಿಸೋದೇ ಇಲ್ಲ. Complete black interior, proper sporty feel. ಇಂಟೀರಿಯರ್ನು ಬಿಟ್ಟು ಇಂಟೀರಿಯರ್ ಅಲ್ಲೂ ನಿಮಗೆ ಸಖತ್ ಸ್ಪೋರ್ಟಿ ಫೀಲ್ ಸಿಗುತ್ತೆ. ಮತ್ತು ನಿಮ್ಗೆ ನೋಡ್ಬೋದು, ಎಲ್ಲ ಕಡೆ ನಿಮ್ಗೆ ಇಲ್ಲೆಲ್ಲ ಸಾಫ್ಟ್ ಟಚ್ ಫಿನಿಶ್ ಮತ್ತು ಸ್ಪೀಕರ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ನಿಮ್ಗೆ ನೋಡ್ಬೋದು, ಇಲ್ಲಿ ಫ್ರಂಟ್ ಸೀಟಲ್ಲಿ ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ದಾರೆ. ಸೊ ಈಗ ಇದು ಕೂಪೆ ಡಿಸೈನ್, ಕ್ರಾಸ್ ಓವರ್ ಡಿಸೈನ್ ಇದೆ ಈ ಗಾಡಿಗೆ. ಆದರೂ ನಂಗೆ ನೋಡ್ಬೋದು, ಹೆಡ್ರೂಮ್ ಇನ್ನೂ ಚೆನ್ನಾಗೇ ಇದೆ. ನೀ ರೂಮ್ ನೋಡ್ಬೋದು, ನೀ ರೂಮು ಸಖತ್ತಾಗಿದೆ. Under thigh support brilliant, leg room super ಆಗಿದೆ. ಮತ್ತು ನನ್ನ ಶೋಲ್ಡರ್ ರೂಮು ನೋಡ್ಬೋದು, ನಾನು ಎಷ್ಟು ಕಂಫರ್ಟೇಬಲ್ ಆಗಿ ಕೂತಿದ್ದೀನಿ. ಇಲ್ಲಿ ನಿಮಗೆ ಸೆಂಟರ್ ಆಮ್ರೆಸ್ಟ್ ಕೂಡ ಸಿಗುತ್ತೆ. ನಿಮ್ಮ ಸೆಂಟರ್ ಆಮ್ರೆಸ್ಟಲ್ಲಿ ಇಲ್ಲಿ ಕೆಳಗಡೆ ನಿಮಗೆ ಸ್ಟೋರೇಜ್ ಸ್ಪೇಸ್ ಇದೆ ಮತ್ತು ನಿಮಗೆ cup holders, twin cup holders ಕೂಡ ಸಿಗುತ್ತೆ. ಅಷ್ಟೇ ಅಲ್ಲ, ನಿಮಗೆ ಇಲ್ಲಿ ಹಿಂದ್ಗಡೆ ಸೀಟ್ಗೆ ಕೂಡ ನಿಮಗೆ ವೆಂಟಿಲೇಟೆಡ್ ಆಪ್ಷನ್ ಸಿಗುತ್ತೆ. ಲೈಕ್ ನೀವು ಕೋಲ್ಡ್ ಅಥವಾ ಹೀಟೆಡ್ ಹಾಕೊಳ್ಬೋದು. ಮತ್ತು ನಿಮಗೆ ಹಿಂದ್ಗಡೆನೂ AC vent ಸಿಗುತ್ತೆ. ಮತ್ತು AC vents controller ಕೂಡ ನಿಮ್ಗೆ ಸಪ್ರೇಟಾಗಿ ಹಿಂದ್ಗಡೆನೇ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲ, ನೀವು ಸೀಟ್ ಕಂಫರ್ಟ್ ಬಗ್ಗೆ ಕೇಳಬೇಕಂದ್ರೆ ಕಂಫರ್ಟ್ ತುಂಬ ಚೆನ್ನಾಗೇ ಇದೆ. ನೀವು ಸೀಟ್ನ ರಿಕ್ಲೈನ್ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಅಲ್ಲಿ ಕೆಳಗಡೆ ಬಟನ್ ಇರುತ್ತೆ ನೋಡಿ, ಆ ಬಟನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ನೀವು ನನ್ನ ಸೀಟ್ ಹೆಂಗೆ ರಿಕ್ಲೈನ್ ಆಗ್ತಿದೆ ಅಂತ ನೀವು ನೋಡ್ಬೋದು. ಆ ಬಟನ್ ಕ್ಲಿಕ್ಕಿಂದ ನನ್ನ ಸೀಟ್ ಕಂಪ್ಲೀಟ್ ಆಗಿ ರಿಕ್ಲೈನ್ ಆಗಿದೆ. ನಾನೀಗ ಹೆಂಗೆ ಫೀಲ್ ಆಗ್ತಿದೆ ಅಂದರೆ ಫುಲ್ ಕಂಫರ್ಟೇಬಲ್ ಆಗಿ ಫೀಲ್ ಆಗಿದೆ. ಒಂದು ಲಾಂಗ್ ಡ್ರೈವ್ ಈಸಿಯಾಗಿ ಹೋಗ್ಬೋದು ಇದರಲ್ಲಿ. ಸೊ ಈಗ ನಾವು Lexus RX 500h interior ಇದ್ದೀವಿ. ಈ ಮಾಡೆಲಲ್ಲಿ ಕಂಪ್ಲೀಟ್ ಬ್ಲ್ಯಾಕ್ ಇಂಟೀರಿಯರ್ ಇದೆ. ನೀವು ನೋಡ್ಬೋದು ಎಷ್ಟು ಸಖತ್ತಾಗಿ, ಎಷ್ಟು ಲಕ್ಸುರಿಯಾಗಿ ಕಾಣಿಸ್ತಿದೆ ಅಂತ. ನಿಮ್ಗೆ ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದು, ನಿಮಗೆ AC vents ಮತ್ತೆ ಒಂಥರ ಫುಲ್ ಈ ಕಂಪ್ಲೀಟ್ ಸೆಂಟರ್ ಕನ್ಸೋಲಿಂದ ಈ ಸೈಡ್ ಇದೆಯಲ್ಲ, ಸ್ವಲ್ಪ ಡ್ರೈವರ್ ಕಡೆ ಟಿಲ್ಟ್ ಆಗಿದೆ, ಡ್ರೈವರ್ ಜಾಸ್ತಿ ಕಷ್ಟಪಡಬಾರ್ದಂತ.
ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಗೆ ನ್ಯಾನೋ ಎಕ್ಸ್ ಅಂತಿದೆ. ನ್ಯಾನೋ ಎಕ್ಸ್ ಏನಂದ್ರೆ ಇದು ಪ್ಯಾನಸಾನಿಕ್ ಅವ್ರ ಜೊತೆ ಲೈಕ್ ಕಂಬೈನ್ ಕೊಲಾಬ್ರೇಟ್ ಮಾಡಿ AC ವೆಂಟ್ಸಿಂದ ನಿಮಗೆ ಏರ್ ಡ್ರಾಪ್ಲೆಟ್ಸ್ ಬರುತ್ತೆ. ಆ ಏರ್ ಡ್ರಾಪ್ಲೆಟ್ಸ್ ಯಾಕೆ ಬರುತ್ತೆ ಅಂದರೆ ನಿಮಗೆ ಫ್ರೆಶ್ ಏರ್ ಸಿಗಲಿ ಅಂತ ಏರ್ ಡ್ರಾಪ್ಲೆಟ್ಸ್ ಎಲ್ಲ ಬರುತ್ತೆ. ನಿಮಗೆ ಇಲ್ಲಿ ಕಂಟ್ರೋಲ್ ಸಿಗುತ್ತೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದು ಚೇಂಜ್ ಮಾಡೋಕ್ಕೆ. ಅಷ್ಟೆಲ್ಲ ನಿಮಗೆ ಸ್ಟೇರಿಂಗ್ ಮತ್ತು ಸೀಟ್ಗೆ ಎರಡಕ್ಕೂ ಎಲೆಕ್ಟ್ರಿಕಲಿ ಅಡ್ಜಸ್ಟೇಬಲ್ ಕಂಟ್ರೋಲ್ ಸಿಗುತ್ತೆ ಮತ್ತು ಮೆಮೊರಿ ಫಂಕ್ಷನ್ ಸಿಗುತ್ತೆ. ಲೈಕ್ ನೀವು ಇಲ್ಲಿ 1 2 3 ಅಂತ ಇದೆಯಲ್ವಾ, ನೀವು ಇಲ್ಲಿ ಸೆಟ್ ಮಾಡಿ ನಿಮ್ಮ ಡ್ರೈವರ್ ಪೊಸಿಷನ್ನ ನೀವು 1 ಅಂತ ಸೆಟ್ ಮಾಡ್ಕೊಂಡ್ರೆ ಬೇರೆ ಯಾರು ಓಡಿಸಿ ನಿಮಗೆ ನಿಮ್ಮ ಸೀಟ್ ಅದೇ ಪ್ರಕಾರ ಸೆಟ್ ಮಾಡ್ಬೇಕಂದ್ರೆ 1 ಕ್ಲಿಕ್ ಮಾಡಿದ್ರೆ ಅದೇ ನಿಮ್ಮ ಡ್ರೈವಿಂಗ್ ಪೊಸಿಷನ್ಗೆ ವಾಪಸ್ ಸ್ಟೇರಿಂಗ್ ಮತ್ತು ಸೀಟ್ ಅಡ್ಜಸ್ಟ್ ಆಗಿಬಿಡುತ್ತೆ. ಮತ್ತು ನಿಮ್ಗೆ ನೋಡ್ಬೋದು ರೈಟ್ ಸೈಡಲ್ಲೇ ನಿಮಗೆ ಫ್ಯೂಲ್ ಮತ್ತು ಬೂಟ್ ಓಪನ್ ಬಟನ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಗಾಡಿ ಸೆಂಟ್ರಲ್ ಲಾಕಿಂಗ್, ಮಿರರ್ ಮತ್ತು ಪವರ್ ವಿಂಡೋಸ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಮತ್ತು ಸೇಮ್ ಇಲ್ಲಿ ಸ್ಪೀಕರ್ಸ್ ಎಲ್ಲ ತುಂಬ ಚೆನ್ನಾಗಿ ಪ್ಲೇಸ್ ಮಾಡಿದ್ದಾರೆ. ನಿಮಗೆ ನೋಡ್ಬೋದು ಸೆಂಟರ್ ಕನ್ಸೋಲ್ ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ನಿಮ್ಗೆ ಇಲ್ಲಿ ನೋಡ್ಬೋದು ಸೆಂಟರ್ ಆಮ್ರೆಸ್ಟ್ ಕೆಳಗಡೆ ಸ್ಟೋರೇಜ್ ಸ್ಪೇಸ್ ಇದೆ. ಈ ಸೆಂಟರ್ ಆಮ್ರೆಸ್ಟ್ ಇದೆಯಲ್ಲ, ಎರಡು ಸೈಡಿಂದ ಓಪನ್ ಮಾಡ್ಬೋದು. ಮತ್ತೆ ಇಲ್ಲಿ ನಿಮಗೆ ಟ್ವಿನ್ ಕಪ್ ಹೋಲ್ಡರ್ ಸಿಗುತ್ತೆ. ಇದು ಈ ಗಾಡಿಯ gear knob, like automatic gear selector. ಇಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಸಿಗುತ್ತೆ. ಮತ್ತೆ ನಿಮಗೆ ಇಲ್ಲಿ ಟ್ರೈಲ್ ಮೋಡ್ ಅಂತ ಸಿಗುತ್ತೆ. ಟ್ರೈಲ್ ಮೋಡ್ ಅಂದರೆ ಈ ಗಾಡಿ ಆಫ್ ರೋಡ್ ಮೋಡ್. ಆ ಆಫ್ ರೋಡ್ ಮೋಡಲ್ಲಿ ನಿಮಗೆ ಹೆಂಗೆ ಪವರ್ ಸಿಗಬೇಕು, ಲೈಕ್ ಅಥವಾ ಹೆಂಗೆ ಟ್ರ್ಯಾಕ್ಷನ್ ಸಿಗಬೇಕು, ಹೆಂಗೆ ಪವರ್ ಲಾಸ್ ಆಗಬೇಕು, ಅದ್ರ ಬಗ್ಗೆ ಎಲ್ಲ ಲೈಕ್ ಇಂಜಿನ್ ಅದ್ರ ಪ್ರಕಾರ ಟ್ಯೂನ್ ಆಗುತ್ತೆ, ರೆಡಿ ಆಗುತ್ತೆ. ಇಲ್ಲಿ ನಿಮ್ಗೆ ನೋಡ್ಬೋದು, ಇಲ್ಲಿ ನಿಮಗೆ ಏನು ಸ್ಟೋರೇಜ್ ಸ್ಪೇಸ್ ಕೂಡ ಇದೆ. ನಿಮ್ಗೆ ಇಲ್ಲಿ wireless charging pad, C type charger ಮತ್ತು USB charger ಸಿಕ್ಕಿದೆ. ಮತ್ತು ಇಲ್ಲಿ ನೀವು ನೋಡ್ಬೋದು ಎರಡು C type charging option ಕೊಟ್ಟಿದ್ದಾರೆ. ಮತ್ತು ನೀವು ಇಲ್ಲೂ ಮೇಲ್ಗಡೆ ಕೂಡ ನಿಮ್ಮ ಫೋನ್ನ ಇಟ್ಕೊಳ್ಬೋದು. ಮತ್ತು ನೀವು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನೋಡ್ಬೋದು, ಎಷ್ಟು ದೊಡ್ಡ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ ಅಂತ. ಇದರಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಲೈಕ್ ಆಪ್ಷನ್ಸ್ ಇದೆ. ಇದರಲ್ಲಿ ನೀವು ನೋಡ್ಬೋದು ಇನ್ಬಿಲ್ಟ್ ನ್ಯಾವಿಗೇಷನ್ಸ್ ಇದೆ. ಮತ್ತು ನಿಮ್ಮದು AC controls ಇದೆಯಲ್ಲ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ಸ್ ಎಲ್ಲ ಈ ಸ್ಕ್ರೀನಲ್ಲಿ ನೋಡ್ಬೋದು. ಇದರಲ್ಲೇ ನೀವೆಲ್ಲ ಮಾಡ್ಕೊಳ್ಬೋದು. ಮತ್ತು ನಿಮಗೆ ಇಲ್ಲಿ like Bluetooth connectivity, Android Auto, Apple CarPlay, ಮತ್ತು ನಿಮ್ಮ ಕಾರ್ದು ನೀವು ಸ್ಪೋರ್ಟ್ಸ್ ಮೋಡ್, ಇಕೋ ಮೋಡ್ ಅಥವಾ ನಾರ್ಮಲ್ ಮೋಡ್, ಯಾವುದೇ ಮೋಡ್ಸು ಅಥವಾ ಸೀಟ್ ಕಂಟ್ರೋಲ್ಸ್ ನೋಡಿ, driving assist, trip information, energy flow, all wheel drive, tyre pressure monitor ಎಲ್ಲ ಇದರಲ್ಲೇ ಸಿಗುತ್ತೆ. ಮತ್ತು ಸೆಟ್ಟಿಂಗ್ಸಲ್ಲೂ ಅಷ್ಟೇ ನಿಮಗೆ ತುಂಬ ಈ ಸ್ಕ್ರೀನ್ದು ತುಂಬ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೊಳ್ಬೋದು. ಮತ್ತು ನೀವು ಈಗ ನನ್ನ ಫೋನ್ನ ನಾನು ಬ್ಲೂಟೂತಿಗೆ ಕನೆಕ್ಟ್ ಮಾಡಿದ್ದೀನಿ. ಒಂದು ಆಡಿಯೋ ಪ್ಲೇ ಮಾಡಿಬಿಟ್ಟು ಒಂದು ಕ್ವಿಕ್ಕಾಗಿ ಆಡಿಯೋ ಕ್ವಾಲಿಟಿ ಹೆಂಗಿದೆ ಅಂತಲೂ ಕೇಳಿಸ್ಕೊಳ್ಳೋಣ.
ನೋಡಿದ್ರಿ ಈ ಗಾಡಿ ಆಡಿಯೋ ಕ್ವಾಲಿಟಿ ಎಷ್ಟು ಬ್ರಿಲಿಯಂಟ್ ಆಗಿತ್ತು ಅಂತ. ನಂಗೆ ನಿಜವಾಗ್ಲೂ ಆಡಿಯೋ, ನಾನೀಗ ಫಸ್ಟ್ ಟೈಮ್ ಆಡಿಯೋ ಪ್ಲೇ ಮಾಡಿದ್ದು. ಆಡಿಯೋ ಪ್ಲೇ ಮಾಡಿದ ತಕ್ಷಣ ನನ್ನ ಮುಖದ ಮೇಲೆ ಒಂದು ಸ್ಮೈಲ್ ಬಂದ್ಬಿಡ್ತು. ಅಷ್ಟು ನಿಜವಾಗ್ಲೂ ಅಷ್ಟು ಸಖತ್ತಾಗಿದೆ ಇದು ಆಡಿಯೋ ಕ್ವಾಲಿಟಿ. ಮತ್ತು ನೀವಿಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡ್ಬೋದು. ನಿಮ್ಗೆ ಅಲ್ಲಿ ತುಂಬ ಆಪ್ಷನ್ಸ್ ಕೊಡುತ್ತೆ. ನಿಮ್ಮ drive assist, adaptive cruise control, ಇದರಲ್ಲಿ ಏಡಾಸ್ ಕೂಡ ಇದೆ. ನಿಮ್ಗಿರೋದು ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಅದೆಲ್ಲ ತುಂಬ ಆಪ್ಷನ್ ಸಿಗುತ್ತೆ. ಮತ್ತು ನಿಮಗೆ ಏನೋ ಡಿಜಿಟಲ್ ಆಗಿ ಎಲ್ಲ ತೋರಿಸುತ್ತೆ, ಲೈಕ್ ಸ್ಪೀಡೋಮೀಟರ್ ಅದೆಲ್ಲ. ಮತ್ತು ನಿಮಗೆ ನೋಡ್ಬೋದು, ಲೈಕ್ ನಿಮಗೆ ಏನೋ RPM metre ಇದೆಯಲ್ಲ, ಇದು ಹೈಬ್ರಿಡ್ ಆಗಿರೋದ್ರಿಂದ ಇದರಲ್ಲಿ RPM metre ಇಲ್ಲ, ಚಾರ್ಜ್ ಇಕೋ ಪವರ್ ಥರ ತೋರಿಸುತ್ತೆ. ಮತ್ತು ಕಂಪ್ಲೀಟಾಗಿ ಲೈಕ್ ಓವರ್ ಆಲ್ ನನ್ನ ಇಂಟೀರಿಯರ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಲೈಕ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತೆಲ್ಲ ಅಂದ್ಕೊಳ್ತೀರಾ, ಡೋರ್ ಓಪನ್ ಮಾಡೋದು ನಾವು ಯೂಶಲಿ ಹ್ಯಾಂಡಲ್ ಇಟ್ಕೊಂಡು ಓಪನ್ ಮಾಡ್ತೀವಿ. ಆದರೆ ಲೆಕ್ಸಸ್ ನಮಗೆ ಕಷ್ಟ ಆಗಬಾರ್ದು, ನಮಗೆ ಎಲ್ಲ ಈಸಿ ಫಿಂಗರ್ ಟಚ್ ಎಲ್ಲ ಇರಬೇಕಂತ ಇಲ್ಲಿ ಒಂದು ಬಟನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಡೋರ್ ಓಪನ್ ಆಗುತ್ತೆ. ಸೊ ನಿಮಗೆ ಇದರಲ್ಲಿ ಏಡಾಸ್ ಫೀಚರ್ಸ್ ಕೂಡ ಇದೆ. ಇದರಲ್ಲಿ ನಿಮಗೆ ಹೈ ಬೀಮ್ ಅಸಿಸ್ಟ್, ಆಟೋಮೆಟಿಕ್ ಆಗಿ ಯಾವ್ದಾದ್ರು ಗಾಡಿನ ಡಿಟೆಕ್ಟ್ ಮಾಡಿ, ಇನ್ನು ನೀವು ಗಾಡಿ ಹೈ ಬೀಮಲ್ಲಿ ಓಡಿಸಿದ್ರೆ ಎದುರುಗಡೆ ಯಾವ್ದಾದ್ರು ಗಾಡಿ ಡಿಟೆಕ್ಟ್ ಆದರೆ ಆಟೋಮೆಟಿಕ್ಕಾಗಿ ಲೋ ಬೀಮಿಗೆ ಶಿಫ್ಟ್ ಆಗುತ್ತೆ. ಅದೇ ಥರ ಎಲ್ಲರೂ ಖಾಲಿ ಪ್ಯಾಚ್ ಇಲ್ಲಿ ಸಿಕ್ಕಿದಾಗ ಇದು ಆಟೋಮೆಟಿಕ್ಕಾಗಿ ಹೈ ಬೀಮಿಗೆ ಶಿಫ್ಟ್ ಆಗುತ್ತೆ. ಮತ್ತು ಇದರಲ್ಲಿ ಏನು cruise control, adaptive cruise control ಇದೆ, ಲೇನ್ ಕೀಪ್ ಅಸಿಸ್ಟ್ ಇದೆ. ಇದೇ ಥರ ತುಂಬ ಅಡಾಸ್ ಫೀಚರ್ಸ್ ಕೂಡ ಇದೆ. ಅಡಾಸ್ ಅಂದರೆ adaptive driving assistant system. So ಈ ಗಾಡಿಯ ಸ್ಪೆಸಿಫಿಕೇಶನ್ ಬಂದು ಇದರಲ್ಲಿ ನಿಮಗೆ 2.4 litre turbo charged twin cam ಮತ್ತು twin cam 16 valve engine ಸಿಗುತ್ತೆ. ಇದು ನಿಮಗೆ 200 ಕಿಲೋ ವಾಟ್ ಪವರ್ ಮತ್ತು 460 newton meters of torque produce ಮಾಡುತ್ತೆ. ಸೊ ಈ ಗಾಡಿ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 1.18 crores. ನಾನು ನಿಜ ಹೇಳ್ಬೇಕಂದ್ರೆ ಈ ಗಾಡಿ ನಾನು ನೋಡ್ಬಿಟ್ಟು ನಿಜ ಫಿದಾ ಆಗ್ಬಿಟ್ಟಿದ್ದೀನಿ. ಈ ಗಾಡಿ ಸಖತ್ತಾಗಿದೆ. ಲೈಕ್ ನಿಮಗೆ ಕಂಫರ್ಟ್ ಇರ್ಬೋದು, ಲಕ್ಸುರಿ ಇರ್ಬೋದು, ಪರ್ಫಾರ್ಮೆನ್ಸ್ ಇರ್ಬೋದು, ಎಲ್ಲದರಲ್ಲಿ ನಂಬರ್ 1 ಇದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆವಾಗ ನನಗೆ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾ ಇರುತ್ತೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. Thanks for watching.